ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಬ್ಲಾಗ್ ಹಾಕಿ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಇದು ತುಳಸಿ ಹಬ್ಬದ್ದು ಹಬ್ಬ ಹಾಕಿ ತುಂಬ ದಿನ ಆಯಿತು. ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಹಾಕೋಕ್ಕೆ ಟೈಮೇ ಆಗಿರಲಿಲ್ಲ. ಮತ್ತು ಎಡಿಟಿಂಗು ವಾಯ್ಸ್ ಓವರ್ ಕೊಡೋಕ್ಕೆ ತುಂಬ ಲೇಟಾಗೋಯಿತು. ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಮಾಡೋದು ತುಂಬ ಕಷ್ಟ, ಎಷ್ಟು ತರಲೆ ಮಾಡ್ತಾರೆ ಅಂತ ಹಂಗೆ ವಿಡಿಯೋ ನೋಡಿ. ಆಚೆಗಡೆ ಮಾಡೋಕ್ಕೆ ನನಗೆ ಆಗಲಿಲ್ಲ, ಮಳೆ ಬರ್ತಾಯಿತ್ತು, ತುಂಬ ಗಾಳಿ, ದೀಪ ಎಲ್ಲ ಹಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಒಳಗಡೆನೇ ಮಾಡ್ಕೊತಾ ಇದ್ದೀನಿ. ಇದು ಫಸ್ಟ್ ಒಂದು ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ಚಿಕ್ಕದಾಗಿ ಒಂದು ರಂಗೋಲಿ ಬಿಟ್ಬಿಟ್ಟು ಹೂವಿನ ರಂಗೋಲಿ ಬಿಟ್ಟು ಮತ್ತು ಅದರ ಕೆಳಗಡೆನೆ ಒಂದು ದೀಪದ ರಂಗೋಲಿ ಚಿಕ್ಕದಾಗಿ ಬಿಟ್ಕೊತಾ ಇದ್ದೀನಿ. ಪ್ಲೀಸ್ ಹೊಸ್ದಾಗಿ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಹೇಗೆ ತುಳಸಿ ಹಬ್ಬ ಮಾಡಿದೆ ಅಂತ ಸಿಂಪಲ್ಲಾಗಿ ನಾನು ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ತುಂಬ ದಿನ ಆಯಿತು ವೀಡಿಯೋ ಹಾಕೇ ಇರಲಿಲ್ಲ. ಇದು ವೀಡಿಯೋ ಅವತ್ತು ಹಬ್ಬದ ದಿನ ಮಾಡ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡೋಕ್ಕೆ ಆಗೇ ಇಲ್ಲ. ನೋಡ್ಬೋದು, ನಾನು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ನನ್ನ ಮಗಳು ಬಂದು ಬಂದು ಹೋಗ್ತಾಳೆ, ನನ್ನ ಮಗ ಬಂದು ಬಂದು ಹೋಗ್ತಾನೆ. ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ರು. ಅದರಲ್ಲೂ ನನ್ನ ಚಿಕ್ಕವನಿದ್ದಾನೆಲ್ಲ, ಹೋಗೋಗಿ ಕ್ಯಾಮ್ರಾ ಅಲ್ಲಾಡ್ಸೋದು ಫುಲ್ ನಂಗೆ ಅವತ್ತೆಲ್ಲ ಫುಲ್ ಕೆಲಸನೇ ಆಗೋಯ್ತು. ಫಸ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಟೇಬಲ್ ಮೇಲೆ ಒಂದು ರಂಗೋಲಿ ಹಾಕಿ ಆ ಕಡೆ ಈ ಕಡೆ ಸೈಡು ಚಿಕ್ಕದಾಗಿ ದೀಪದ ರಂಗೋಲೆಯಲ್ಲೇ ಬಿಟ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ನಾನು ತುಳಸಿನ ನೀಟಾಗೆಲ್ಲ ತೊಳೆದ್ಬಿಟ್ಟು ವಾಶ್ ಮಾಡಿ ರಂಗೋಲಿ ಬಿಟ್ಟಿದ್ದನ್ನ ಅದ್ರ ಮೇಲೆ ಇಟ್ಟಿದ್ದೆ. ನೋಡ್ಬೋದು, ಕೆಳಗಡೆ ನನ್ನ ಮಗಳು ಹೋಗಿ ಹೆಂಗೆ ಕೂತಾಳೆ ನೋಡಿ. ಒಂಚೂರು ಎದ್ದರೆ ಟೇಬಲ್ ಫುಲ್ಲು ಅಲ್ಲಾಡುತ್ತೆ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದ್ರ ಜೊತೆ ನನ್ನ ಮಗನೂ ಅಷ್ಟೇ, ಅವಳು ಹೆಂಗೆ ಆಡ್ತಾಳೋ ಅದ್ರ ಜೊತೆಗೆ ಇವಳು ಹಾಗೆ ಆಡ್ತಿದ್ಲು. ಸರಿ ಬಿಟ್ಬಿಟ್ಟೆ ನಾನು, ಹೆಂಗಾರ ಮಾಡ್ಕೊಳ್ಳಿ ಇಬ್ಬರೂ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಬಿಟ್ಟೆ. ನಾನಿವಾಗ ನೆರಳಿಕಾಯಿ ಗಿಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ತುಳಸಿ ಕಟ್ಟೆಗೆ ಸಿಗಿಸ್ತಾ ಇದ್ದೀನಿ. ನಾನು ಆಚೆ ಒಂದಿದೆ, ಒಳಗಡೆ ಒಂದಿದೆ, ಎರಡಕ್ಕೂ ಅಷ್ಟೇ ಸಿಗಿಸ್ತಾ ಇದ್ದೀನಿ. ಅವತ್ತೇನು ರೇಟ್ ಆಗಿತ್ತು, 60 ರೂಪಾಯಿ ಒಂದು ಕಡ್ಡಿ, 60 ರೂಪಾಯಿ. ಇಲ್ಲಿ ದಾಬಸ್ಪೇಟೆ ಅಂತ ತುಂಬ ರೇಟು, ಅಲ್ಲೆಲ್ಲ 20 ರೂಪಾಯಿಗೆಲ್ಲ ಸಿಗೋದು, ಇಲ್ಲಿ 50 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದಾಯಿತು ನೋಡಿ.
ಆದರೂ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಮಾಡಬೇಕು ಅಂದರೆ ತೊಗೊಂಬಂದು. ಈ ಮಕ್ಕಳಂತೂ ಇಟ್ಕೊಂಡು ಮಾಡೋದಂತೂ ತುಂಬ ಕಷ್ಟ. ಆದರೂ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆಗೋಷ್ಟು ಹಬ್ಬ ಮಾಡಿದ್ದೀನಿ, ಸಿಂಪಲ್ಲಾಗಿ ಆಚರಿಸಿದೆ. ಇವಾಗ ತುಳಸಿ ಎಲೆಗೆಲ್ಲ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ನೀಟಾಗಿ ಇಡ್ತಾಯಿದ್ದೀನಿ. ದೇವ್ರ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವೀಡಿಯೋ ಬೇಗ ಹಾಕಬೇಕಾಗಿತ್ತು, ಲೇಟಾಗೋಯ್ತು. ನನ್ನ ಮಗಳಿಗೆ ನನ್ನ ಮಗನಿಗೆ ಒಬ್ಬರು ತಪ್ಪು ಒಬ್ಬರು ಹುಷಾರೇ ಇರಲಿಲ್ಲ, ಹಾಗಾಗಿ ವೀಡಿಯೋ ಎಲ್ಲ ಹಾಕೋದು ತುಂಬ ಲೇಟಾಗೋಯ್ತು. ಆಮೇಲೆ ಅವರೆಲ್ಲ ಚೆನ್ನಾಗಾದರೆ ಮತ್ತು ನಾವು ಹುಷಾರು ತಪ್ಪಿಬಿಟ್ವಿ, ಹಂಗಾಗಿ ವೀಡಿಯೋ ಹಾಕೋದು ಲೇಟಾಯಿತು. ನಾನು ವೀಡಿಯೋನೇ ಹಾಕೇ ಇಲ್ಲ ಸರಿಯಾಗಿ. ಇವಾಗ ಗೆಜ್ಜೆ ಹೊಸ್ರ ಅದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಅಂತ ಸಪ್ರೇಟು ಅರಿಶಿನ ಕುಂಕುಮ ಗೆಜ್ಜೆ ಹೊಸ್ರ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಮಲ್ಲಿಗೆ ಹೂವನೂ ಅಷ್ಟೇ, ಅಷ್ಟಕ್ಕೆ 30 ರೂಪಾಯಿ ನೋಡಿ. ಮೊಳನೂ ಇಲ್ಲ, ಎಲ್ಲ 80 ರೂಪಾಯಿ ಮೊಳ, 80 ರೂಪಾಯಿ ಮೊಳ ಅಂತ ಹೇಳ್ತಾರೆ. ಏನು ತೊಗೊಂಬಂದು ಏನು ಮಾಡೋದಪ್ಪ ಹೇಳಿ. ಸರಿ, ಇದು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತೊಗೊಂಬಂದು ಮಾಡಿದ್ದೀನಿ. ಇವಾಗ ಸೇವಂತಿಗೆ ಹೂವು, ಮಲ್ಲೆ ಹೂವು ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ತುಂಬ ಹತ್ರ ಬಂದಿದ್ದೀನಿ ವಾಚ್ ಟೈಮ್ಗೆ. ನೀವು ಫುಲ್ ವೀಡಿಯೋ ನೋಡಿದ್ರೆ ಅದು ವಾಚ್ ಟೈಮು ಕವರ್ ಆಗುತ್ತೆ, ಇಲ್ಲ ಅಂದರೆ ಅದು ಕವರ್ ಆಗ್ತಿಲ್ಲ. ಸ್ವಲ್ಪ ಇದೆ, ಅದು ಕವರ್ ಆದರೆ ಸಬ್ಸ್ಕ್ರೈಬನ್ನು ಹಾಕ್ಬಿಟ್ಟಿದ್ದಾರೆ. ವಾಚ್ ಟೈಮೇ ಅದು ಸ್ವಲ್ಪ ಆಗ್ತಾಯಿಲ್ಲ, ಕಷ್ಟ ಆಗ್ತಾಯಿದೆ. ವೀಡಿಯೋ ಹಾಕಿದರೆ ಅದು ಆಗ್ತಿತ್ತು, ನಾನು ವೀಡಿಯೋನೇ ರೆಗ್ಯುಲರಾಗಿ ವೀಡಿಯೋನೇ ಹಾಕ್ತಾಯಿಲ್ಲ, ಅದು ನನ್ನದೇ ತಪ್ಪು. ಹೊಸ್ದಾಗಿ ಯಾರಾರು ವೀಡಿಯೋ ಮಾಡ್ತಾಯಿದ್ರೆ ಪ್ಲೀಸ್ ವೀಡಿಯೋಗಳ್ನ ತಪ್ಪದೆ ಡೈಲಿ ವೀಡಿಯೋ ಹಾಕಿ, ನಂತರ ತಪ್ಪು ಮಾಡಬೇಡಿ. ನನ್ನ ವೀಡಿಯೋ ಹಾಕ್ತಾಯಿಲ್ಲ ನೋಡಿ, ಸ್ಟಾಪ್ ಮಾಡಿದ್ದಕ್ಕೆ ಬರೀ ಸಬ್ಸ್ಕ್ರೈಬ್ ಆಗ್ತಾರೆ, ವ್ಯೂಸೇ ಆಗ್ತಾಯಿಲ್ಲ, ಮತ್ತು ವಾಚ್ ಟೈಮ್ ನನಗೆ ಕವರ್ ಆಗ್ತಾಯಿಲ್ಲ. ಏನು ಮಾಡೋದು, ಮಕ್ಳು ಇಟ್ಕೊಂಡು ಮಾಡೋದು, ವೀಡಿಯೋ ಮಾಡೋದು ಕಷ್ಟ ಆಗ್ತಾಯಿತ್ತು. ಮತ್ತು ವಾಯ್ಸ್ ಓವರ್ ಕೊಡೋಕ್ಕೆ ಇಬ್ಬರದು ವಾಯ್ಸ್ ಬರುತ್ತೆ, ನಂದು ನನ್ನ ಮಕ್ಳದ್ದು ಎಲ್ಲರದು ಬರುತ್ತೆ, ಹಂಗಾಗಿ ವಾಯ್ಸ್ ಓವರು ಕೊಡೋಕ್ಕಾಗ್ತಿಲ್ಲ. ಹಂಗಾಗಿ ವೀಡಿಯೋಗಳೆಲ್ಲ ಪೆಂಡಿಂಗ್ ಇಟ್ಟಿದ್ದೆ, ಇನ್ಮೇಲೆ ಅಪ್ಲೋಡ್ ಮಾಡಬೇಕು ಡೈಲಿ. ಇವಾಗ ನಾನು ಎಲೆ ಅಡಿಕೆ, 11 ರೂಪಾಯಿ ದುಡ್ಡು ಮತ್ತು ಬಾಳೆಹಣ್ಣು ಇಟ್ಟಿದ್ದೀನಿ. ಮತ್ತು ದೀಪನೂ ಅಷ್ಟೇ, 5 ಥರದ ದೀಪ ಬರುತ್ತಲ್ಲ ಹಚ್ಚೋದು, ಆ ಥರದಕ್ಕೆ ಹಾಕಿ ಇಡ್ತಾಯಿದ್ದೀನಿ. ಹಾಗೇನೋ ದೇವ್ರ ಮನೆಗೂ ಬಾಳೆಹಣ್ಣು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಆಗಲೇ ಶಾರ್ಟ್ ವೀಡಿಯೋ ಒಂದು ಸತಿ ಅಪ್ಲೋಡ್ ಮಾಡಿದ್ದೆ, ಅವತ್ತು ಹಬ್ಬದ ದಿನವೇ ಚಿಕ್ಕದಾಗಿ ಶಾರ್ಟ್ ವೀಡಿಯೋನೂ ಹಾಕಿದ್ದೆ. ಲಾಂಗ್ ವೀಡಿಯೋ ಹಾಕೋಕ್ಕೆ ಟೈಮೇ ಸಾಕಾಗಿರಲಿಲ್ಲ, ಹಂಗಾಗಿ ಲೇಟಾಗೋಯ್ತು. ಹಿಂಗೆ ಕಾರಣಾಂತರದಿಂದ ಕಾರಣಗಳಿರ್ತಾವಲ್ಲ, ಹಂಗಾಗಿ ಹಾಕೋಕ್ಕಾಗಿರಲಿಲ್ಲ. ನನಗೆ ತುಂಬ ಕೆಮ್ಮಾಗಿತ್ತು, ವಾಯ್ಸ್ ಎಲ್ಲ ಫುಲ್ಲು ಕಟ್ಕೊಂಡಿತ್ತು, ಹಂಗಾಗಿ ಅದನ್ನು ಹಾಕೋಕ್ಕಾಗಲಿಲ್ಲ. ಇವಾಗ ಒಂದು ಸ್ವಲ್ಪ ವಾಯ್ಸ್ ಎಲ್ಲ ಸರಿ ಹೋದ್ಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ಸೈಡೊಂದು ಈ ಸೈಡೊಂದು ಇಟ್ಬಿಟ್ಟು ದೀಪ ಇಟ್ಟಿದ್ದೀನಿ. ಮತ್ತು ಜೊತೆಗೆ ಎಣ್ಣೆನೂ ಅಷ್ಟೇ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ತುಳಸಿ ಪೂಜೆಗೆ ಇಲ್ಲೂ ಅಷ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ. ಆಚೆನೂ ಅಷ್ಟೇ ದೀಪ ಎಲ್ಲ ಇಟ್ಟು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುತ್ತ ಒಂದು ಸ್ವಲ್ಪ ಬಿಡಿ ಹೂವನ್ನು ಹಾಕ್ತಾಯಿದ್ದೀನಿ. ಹೂವಿನ ರೇಟಂತೂ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ರೋಸು 1/4 kg 50 ರೂಪಾಯಿ 60 ರೂಪಾಯಿ ಹೇಳ್ತಾರೆ ಬರೀ 1/4 kg. ಹಂಗಾಗಿ ರೋಸೆಲ್ಲ ಕಡಿಮೆ ತೊಗೊಂಬಂದೆ. ಇಲ್ಲಿ ದಾಬಸ್ಪೇಟೆ ಅಂತೂ ತುಂಬ ರೇಟು, ಹೂವು ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ. ಬರೀ ಮೊಳನೇ 50 ರೂಪಾಯಿ 60 ರೂಪಾಯಿ ಹೇಳ್ತಾರೆ. ಮೊಳ ಮಾರು ಏನಿದ್ರು 200 ರೂಪಾಯಿ ಹೇಳ್ತಾರೆ. ಏನು ತೊಗೊಂಡು ಏನು ಮಾಡೋದು ಅಂತ ಅನಿಸುತ್ತೆ. ಬೆಂಗಳೂರಲ್ಲಿ ಪರವಾಗಿಲ್ಲ, ತುಂಬ ಚೆನ್ನಾಗಿ ಹೂವು ಎಲ್ಲ ಎಷ್ಟು ಚೆನ್ನಾಗಿ ಕೊಡ್ತಿದ್ರು, ದಟ್ಟಾಗಿ ಕಟ್ಟಿ ಕೊಡ್ತಾಯಿದ್ರು, ಪರವಾಗಿಲ್ಲ. ಬೆಂಗಳೂರು ಇಲ್ಲಿ ಹೋಲ್ಸ್ಕೊಂಡ್ರೆ ಬೆಂಗಳೂರೇ ಪರವಾಗಿಲ್ಲ. ಆಮೇಲೆ ಎಲ್ಲ ರೇಟೆಲ್ಲ ಫುಲ್ಲು ರೇಟ್ ಜಾಸ್ತಿ. ಇವಾಗ ಎಲ್ಲದು ರೆಡಿ ಮಾಡಿ ಇಟ್ಟಿದ್ದೀನಿ. ಹಸಿ ಕೋಸಂಬರಿ ಮತ್ತು ಅವಲಕ್ಕಿ ಪ್ರಸಾದ ಮಾಡಿಟ್ಟಿದ್ದೀನಿ. ಮತ್ತು ಇವಾಗ ಮೇಣದ ಬತ್ತಿ ಇರುತ್ತಲ್ಲ, ದೀಪ ಹತ್ತಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಬಂದಿದ್ದೆ. ಅದಿನ್ನು ಪೀಸೆಲ್ಲ ಮಿಕ್ಕಿತ್ತು, ಸರಿ ಅಂದ್ಬಿಟ್ಟು ಅದನ್ನು ಎರಡು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅವೆರಡು ಹಚ್ತಾಯಿದ್ದೀನಿ. ಮತ್ತು ಆಚೆ ಎಲ್ಲ ಕಡೆಯೂ ಇದನ್ನೇ ಹಚ್ತಾಯಿದ್ದೀನಿ. ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ಒಂಚೂರು ನಿಲ್ತಾನೆ ಇಲ್ಲ ಗಾಳಿಗೆ. ನಾವು 3ನೇ ಫ್ಲೋರಲ್ಲಿರೋದು, ಅವತ್ತು ತುಂಬ ಗಾಳಿ ಮತ್ತು ಸೋನೆ ಮಳೆ ಬೇರೆ ಬರ್ತಿತ್ತು. ಹಂಗಾಗಿ ನಾನು ತುಳಸಿಯನ್ನು ಒಳಗಡೆನೇ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ಬೋದು, ಒಳಗಡೆ ಇಟ್ಟು ಮಾಡಬಾರ್ದು, ಒಳಗಡೆ ಇಡ್ತಾಯಿದ್ದೀರಾ ಅಂತ. ಕಾರಣ ಇದೆ, ಆಚೆ ಮಾಡೋಕ್ಕಾಗಲ್ಲ, ತುಂಬ ಗಾಳಿ, ದೀಪ ಹಚ್ಚೋಕ್ಕಾಗಲ್ಲ, ಮತ್ತು ಮಳೆ ಬರ್ತಾಯಿದೆ. ನಾನು ಏನೇ ಅರ್ಶಿನ ಕುಂಕುಮ ಇಟ್ಟಿರೋದೆಲ್ಲ ಅಳಿಸೋಗುತ್ತೆ, ರಂಗೋಲಿ ಬಿಟ್ಟಿರೋದು ಅಳಿಸೋಗುತ್ತೆ, ದೀಪಗಳಂತೂ ಇರೋದೇ ಇಲ್ಲ. ಅದು ಹಬ್ಬ ಮಾಡ್ತೀವಿ, ಖುಷಿಯಾಗಿ ಮಾಡಬೇಕು, ದೀಪ ಎಲ್ಲ ಉರಿದ್ರೇ ಅಲ್ವಾ ಚೆಂದ. ಹಾಗಾಗಿ ನಾನು ಒಳಗಡೆನೇ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ಮನೆದೇವ್ರಿಗೆಲ್ಲ ಪೂಜೆ ಮಾಡ್ಕೊಂಡ್ಬಂದು ತುಳಸಿಗೂ ಅಷ್ಟೇ ನಾನು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಹೆಂಗೆ ತಿಳಿಯುತ್ತೋ ಆ ಥರ ಪೂಜೆ ಮಾಡ್ತಾಯಿದ್ದೀನಿ. ನಾನು ತುಂಬ ಏನು ತಿಳ್ಕೊಂಡಿಲ್ಲ. ತುಳಸಿ ಹಬ್ಬ, ತುಳಸಿ ವಿವಾಹ ಅಂತ ಹೇಳಿ ಪೂಜೆ ಮಾಡ್ತೀನಿ ಅಷ್ಟೇ. ಆಚೆಗಳೂ ಒಂದು ಇಟ್ಟಿದ್ದೀನಿ, ಒಳಗಡೆ ಒಂದು ಇಟ್ಟಿದ್ದೀನಿ, ಎರಡಕ್ಕೂ ನಾನು ಪೂಜೆ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ಒಂದು ಕ್ಲಿಪ್ಪು ಆ್ಯಡ್ ಮಾಡ್ತೀನಿ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನೋಡಿ, ನಾನು ಗಂಟೆ ಇಟ್ಬಿಟ್ಟು ಬಂದರೆ ಈ ಕಡೆ ನನ್ನ ಮಗ ಗಂಟೆ ತೊಗೊಂಡು ಓಡೋದ. ಏನೇ ಒಂದು ಮಾಡೋಕ್ಕೋದ್ರೂ ನನ್ನ ಮಕ್ಕಳು ಅಡ್ಡ ಬರ್ತಾರೆ. ಒಂದು ಮಾಡಿದ್ರೆ ಒಂದು ಮರ್ತೋಗ್ತಿತ್ತು ನನಗೆ, ಆದ್ರೂ ಗಮನ ಕೊಟ್ಟು ಮಾಡ್ತಾಯಿದ್ದೆ. ಮಧ್ಯ ಮಧ್ಯದಲ್ಲಿ ನನ್ನ ಮಗಳು ಆಗಿರ್ಬೋದು, ನನ್ನ ಮಗ ಆಗಿರ್ಬೋದು, ಫುಲ್ಲು ಡಿಸ್ಟರ್ಬ್ ಮಾಡ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಅಂದರೆ ಹಂಗೆ ಅಲ್ವಾ, ಅವ್ರಿಗೇನೋ ಏನೋ ಮಾಡ್ತಿದ್ದಾರೆ ನಮ್ಮಮ್ಮ ಅಂತ ಒಂದು ಆಸೆ, ನಾನು ಮುಟ್ಟಬೇಕು, ನಾನು ಎಳಿಬೇಕು ಅನ್ನೋದು ಅವ್ರಿಗೂ ಇರುತ್ತೆ ಅಲ್ವಾ. ಸರಿ ಅಂದ್ಬಿಟ್ಟು ನಾನು ನೋಡಿ, ನಾನು ಅಲ್ಲೂ ಪೂಜೆ ಮಾಡಿ ಅಲ್ಲೂ ಪ್ರಸಾದ ಎಲ್ಲ ಇಟ್ಟಿದ್ದೀನಿ. ಕರ್ಪೂರ ಎಲ್ಲ ಬೆಳಗಾದ್ಮೇಲೆ ಸಾಂಬ್ರಾಣಿ ಎಲ್ಲ ಅದನ್ನು ಹಚ್ಚಿ ಅದನ್ನು ಪೂಜೆ ಮಾಡ್ತಾಯಿದ್ದೀನಿ. ಲಾಸ್ಟಿಗೆ ನೇರಳೆಕಾಯಿನೆಲ್ಲ ಅದನ್ನು ಅಷ್ಟೇ ಲಾಸ್ಟಿಗೆ ಪೂಜೆ ಮಾಡೋಣ ಅಂತ ಇಟ್ಟಿದ್ದೆ. ಮತ್ತು ನಾನು ಇದರಲ್ಲಿ ಒಂದು ವೀಡಿಯೋದಲ್ಲಿ ಮಿಸ್ ಮಾಡಿಬಿಟ್ಟಿದ್ದೀನಿ. ಕಾಯಿನ ನಾನು ತೊಗೊಂಬಂದು ಇಟ್ಟಿದ್ದೆ. ನನ್ನ ಮಗ ತೊಗೊಂಡು ಹೋಗ್ಬಿಟ್ಟು ಆಟಾಡಿ ಮಂಚಡಿಗೆ ದೂಕ್ಬಿಟ್ಟಿದ್ದಾನೆ. ಅದು ನನಗೆ ಮಿಸ್ ಆಗೋಯ್ತು. ನಾನು ಪೂಜೆ ಮಾಡೋ ಗಮನದಲ್ಲಿ ನಾನು ಕಾಯಿಯೇ ನೋಡ್ಕೊಂಡಿಲ್ಲ. ಆಮೇಲೆ ಏನೋ ಮಿಸ್ ಮಾಡ್ಕೊಂಡಿದ್ದೀನಲ್ಲ ಅಂದ್ಬಿಟ್ಟು ಆಮೇಲೆ ನೋಡಿ ಕಾಯಿನ ಒಡೆದೆ. ನನ್ನ ಮಗ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಅಲ್ಲಿ ಕಾಯಿ ಇಟ್ಟಿದ್ರೆ ಅದನ್ನು ಬಾಲ್ ಅಂದ್ಕೊಂಡು ತೊಗೊಂಡೋಗಿ ಮಂಚಡಿಗೆ ಹಾಕಿದ್ದಾನೆ. ಏನು ಮಾಡೋದಪ್ಪ, ಸರಿ ಆಯಿತು ಅಂದ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಲಾಸ್ಟಿಗೆ ಕಾಯಿ ಒಡೆದೆ. ಇವಾಗ 5 ನೇರಳಿಕಾಯಿನ ಇಟ್ಬಿಟ್ಟು ತುಪ್ಪದ ಬತ್ತಿನ ಹಚ್ಬಿಟ್ಟು ಪೂಜೆನೂ ಅದನ್ನು ಅಷ್ಟೇ, ಅದು ತುಂಬ ಒಳ್ಳೆಯದು ಆ ಥರ ಪೂಜೆ ಮಾಡಿದ್ರೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದೇ ಥರ ಪೂಜೆ ಮಾಡ್ತಾಯಿದ್ದೀನಿ. ಅದೆಲ್ಲ ಫುಲ್ಲು ಕಂಪ್ಲೀಟಾಗಿ ವೀಡಿಯೋ ಎಲ್ಲ ತೋರ್ಸೋಕ್ಕಾಗಿಲ್ಲ. ನಾನಿಲ್ಲೊಂದು ಆನ್ ಮಾಡಿಬಿಟ್ಟಿದ್ದೆ, ಅದು ಎಷ್ಟು ಕ್ಯಾಪ್ಚರ್ ಆಗಿದೆಯೋ ಅಷ್ಟು ಮಾತ್ರ ನಾನು ಪೂಜೆ ಮಾಡಿದ್ದೀನಿ. ಈಗ ನಾನು ನೀಟಾಗಿ ಎಲ್ಲ ಕಡೆಯೂ ಪೂಜೆ ಎಲ್ಲ ಮಾಡಿ, ಅಲ್ಲೂ ದೇವ್ರ ಮನೇಲೂ ಅಷ್ಟೇ, ಅಲ್ಲೂ ಪೂಜೆ ಮಾಡಿದ್ದೀನಿ, ಇಲ್ಲೂ ಪೂಜೆ ಮಾಡಿದ್ದೀನಿ. ಲಾಸ್ಟಿಗೆ ನನ್ನ ಮಗಳ ಜೊತೆಯೂ ಅವಳ ಕೈಲೂ ಪೂಜೆ ಮಾಡಿಸ್ದೆ. ಇನ್ನೊಬ್ಬ ಚಿಕ್ಕವನು, ನಿನ್ನ ಚಿಕ್ಕವನು ಅವನಿಗೆಲ್ಲ ಇಟ್ಕೊಳ್ಳೋಕ್ಕೆಲ್ಲ ಬರಲ್ಲ. ಅಲ್ಲಿ ನೋಡ್ಬೋದು ತಲೆ ತಲೆ ಕೆಚ್ಕೊತಿದ್ದಾನೆ. ನನ್ನ ಎಲ್ಲಿ ಹೋದ್ರೂ ನನ್ನ ಹಿಂದಿಂದೇನೆ ಕಾಲು ಕಾಲಿಗೆ ಸಿಗ್ತಿದ್ದ, ಏನು ಮಾಡೋಕ್ಕೂ ಬಿಡ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಮಕ್ಳಿಟ್ಕೊಂಡು ಮಾಡೋದು ತುಂಬ ಕಷ್ಟ. ನನ್ನ ಕೈಲಿ ಎಷ್ಟು ಸಾಧ್ಯವೋ ನಾನು ಅಷ್ಟು ಪೂಜೆ ಮಾಡಿದ್ದೀನಿ. ನೋಡಿ, ನಾನು ಪೂಜೆ ಮಾಡೋಕ್ಕೋದ್ರೆ ನನ್ನ ಮಗಳು ಕ್ಯಾಮ್ರಾ ಅಲ್ಲಾಡ್ಸೋದು, ಕ್ಯಾಮ್ರಾ ಮುಟ್ಟೋದು ಅದೇ ಆಗೋಯ್ತು. ನೋಡ್ಬೋದು, ನಾನು ಲಾಸ್ಟ್ ಒಂದು ವೀಡಿಯೋ ಒಂದು ಕ್ಲಿಪ್ ತೆಗೆದಿದ್ದೀನಿ, ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ. ನೋಡಿ, ಕಾಯಿ ನಾನು ಲಾಸ್ಟಿಗೆ ಹೊಡೆದೆ, ಅದು ನನ್ನ ಮಗ ಮಾಡಿದ್ದು ಮಿಸ್ಟೇಕಿಂದ. ಮತ್ತು ಅದರಲ್ಲಿ ಕಾಯಲ್ಲಿ ಹೂವು ಬಂದಿದೆ. ಕಾಯಲ್ಲಿ ಹೂವು ಬಂದರೆ ತುಂಬ ಒಳ್ಳೆಯದಾಗುತ್ತೆ ಇನ್ನು ಮುಂದಕ್ಕೆ ಅಂತ ಹೇಳ್ತಾರೆ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ. ಆದರೆ ನಂಗೆ ತುಂಬ ಖುಷಿ ಆಯಿತು ಕಾಯಲ್ಲಿ ಹೂವು ಬಂದಿದ್ದಕ್ಕೆ. ಖುಷಿಯಿಂದನೇ ಪೂಜೆ ಮಾಡಿದೆ. ನನ್ನ ಕಾಯಿ ಎಲ್ಲೋಯ್ತು ಅಂತ ಹುಡುಕ್ತಾ ಇದ್ದೆ, ನನ್ನ ಮಗ ತೊಗೊಂಡೋಗಿ ಆಟ ಆಡೋಕೆ ಇಟ್ಕೊಂಡಿದ್ದಾನೆ. ನೋಡಿ, ಮನೇಲಿ ಮಕ್ಕಳು ಯಾವ ಥರ ಇರ್ತಾರೆ ಅಂತ. ಕಾಯಲ್ಲಿ ಹೂವು ಬಂದರೆ ಗೊತ್ತಿರೋರು ಕಮೆಂಟ್ ಮಾಡಿ ಹೇಳಿ, ಅದ್ರ ಬಗ್ಗೆ ನಂಗಷ್ಟು ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ, ಆಚೆನೂ ಅಷ್ಟೇ ಒಂದು ತುಳಸಿ ಇಟ್ಬಿಟ್ಟು ಅದಕ್ಕೂ ಎಲ್ಲ ಹೂವು ಎಲ್ಲ ಇಟ್ಟಿದ್ದೀನಿ. ನಾನು ಆ ಬಾಗಿಲಿಗೂ ಅಷ್ಟೇ ರಂಗೋಲೆಲ್ಲ ಬಿಟ್ಬಿಟ್ಟು ಅಲ್ಲಿ ಆ ಕಡೆ ಈ ಕಡೆ ಒಂದು ದೀಪ ಹಚ್ಚಿದ್ದೀನಿ. ಇದು ನನ್ನ ಮಕ್ಕಳು ಆಚೆಗಡೆ ಹೋಗ್ತಾರೆ ಅಂದ್ಬಿಟ್ಟು ಗೇಟ್ ಅಡ್ಡ ಇಟ್ಟಿರೋದು ಅಷ್ಟೇ. ಲಾಸ್ಟ್ ಕ್ಲಿಪ್ಪು. ನಿಮ್ಗೆ ಏನಾರು ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.